ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, kabaddi sports kannada YouTube ಚಾನಲ್ಗೆ ನಿಮ್ಮೆಲ್ಲರ ಸ್ವಾಗತ. ಇವತ್ತಿನ ಒಂದು ಸುದ್ದಿ ಏನೆಂದರೆ, ಬೆಂಗಳೂರು ಬುಲ್ಸ್ ತಂಡದ ಎಲ್ಲ ಅಭಿಮಾನಿಗಳಿಗೆ ಒಂದು ಶಾಕಿಂಗ್ ನ್ಯೂಸ್ ಬಂದಿದೆ ಸ್ನೇಹಿತರೆ. ಅದೇನೆಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಪ್ರೊ ಕಬಡ್ಡಿ ಲೀಗ್ ಸೀಸನ್ ಹನ್ನೊಂದರ ಆಕ್ಷನ್ನಲ್ಲಿ ಬೆಂಗಳೂರು ಬುಲ್ಸ್ ತಂಡವು ಸುಮಾರು ಮೂರು ಪ್ಲೇಯರ್ಸ್ಗಳನ್ನು ಈಗಾಗಲೇ release ಮಾಡಿದೆ ಸ್ನೇಹಿತರೆ. ಸೊ ಆ ಆಟಗಾರರ ಹೆಸರು ಯಾರಾಗಿದ್ದಾರೆ ಮತ್ತು ಅವರ ಬದಲಾಗಿ ಯಾರನ್ನು ರಿಟೈನ್ ಮಾಡುತ್ತಾರೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ನಿಮಗೆಲ್ಲರಿಗೂ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿಕೊಳ್ಳಿ ಸ್ನೇಹಿತರೆ. ಏಕೆಂದರೆ ಯಾವುದೇ ರೀತಿಯಾಗಿರುವಂಥ ಕಬಡ್ಡಿಗೆ ಸಂಬಂಧಪಟ್ಟಂಥ ಅಪ್ಡೇಟ್ ವಿಡಿಯೋಗಳನ್ನು ನಿಮ್ಮ ಮುಂದೆ ಕಲ್ಪಿಸಿಕೊಡಲು ಸಾಧ್ಯವಾಗುತ್ತದೆ. ಸೊ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನು ತಡ ಮಾಡದೆ ಶುರು ಮಾಡೋಣಂತೆ. ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ನೋಡುವುದಾದರೆ ವಿಕಾಸ್ ಖಂಡೋಲಾರವರು ನಮ್ಮ ಒಂದು ಬೆಂಗಳೂರು ಬುಲ್ಸ್ ತಂಡದ ಪ್ಲೇಯಿಂಗ್ ಸೆವೆನ್ದಲ್ಲಿ ಇದ್ದ ಕಾರಣದಿಂದಾಗಿ ಮತ್ತು ಅವರು ಪ್ರೊ ಕಬಡ್ಡಿ ಲೀಗ್ ಸೀಸನ್ ಹತ್ತರಲ್ಲಿ ಉತ್ತಮವಾಗಿರುವಂಥ ಆಟವನ್ನು ತೋರಿಸದೇ ಇದ್ದ ಕಾರಣದಿಂದಾಗಿ ಅವರನ್ನು ಈಗಾಗಲೇ ಬೆಂಗಳೂರು ಬುಲ್ಸ್ ತಂಡದ ಕೋಚರಾಗಿರುವ ರಣಧೀರ್ ಸಿಂಗ್ ರವರು release ಮಾಡಿದ್ದಾರೆ. ಅದರ ಜೊತೆಗೆ ಸ್ನೇಹಿತರೆ, ಅಕ್ಷಿತ್ ರವರು ಒಳ್ಳೆಯ ರೇಡರ್ ಮತ್ತು ಡಿಫೆಂಡರ್ ಆಲ್ರೌಂಡರ್ ರೂಪದಲ್ಲಿ ನಮ್ಮ ಒಂದು ಬೆಂಗಳೂರು ಬುಲ್ಸ್ ತಂಡಕ್ಕೆ ಇದ್ದರು. ಆದರೆ ಅವರನ್ನು ಕೂಡ ಕೋಚರಾಗಿರುವ ರಣಧೀರ್ ಸಿಂಗ್ ರವರು ಈಗಾಗಲೇ ಪ್ರೊ ಕಬಡ್ಡಿ ಲೀಗ್ ಸೀಸನ್ ಹನ್ನೊಂದರ ಒಂದು ಆಕ್ಷನ್ನಲ್ಲಿ ಹೆಸರನ್ನು ನೀಡಿದ್ದಾರೆ ಮತ್ತು ಬುಲ್ಸ್ ತಂಡದ ಪರವಾಗಿ ಅವರನ್ನು release ಮಾಡಿದ್ದಾರೆ. ಮೂರನೇದಾಗಿ ನೋಡುವುದಾದರೆ ಸ್ನೇಹಿತರೆ, ಸುರ್ಜಿತ್ ಸಿಂಗ್ ರವರು ಅವರು ಪ್ರೊ ಕಬಡ್ಡಿ ಲೀಗ್ ಸೀಸನ್ ಹತ್ತರಲ್ಲಿ ಬೆಂಗಳೂರು ಬುಲ್ಸ್ ತಂಡದ ನಾಯಕರನ್ನಾಗಿಯೂ ಕೂಡ ಕಾರ್ಯವನ್ನು ಮಾಡಿದ್ದಾರೆ. ಆದರೂ ಅವರು ಕೂಡ ಉತ್ತಮವಾಗಿರುವಂತಹ ಆಟವನ್ನು ಸೀಸನ್ ಹತ್ತರಲ್ಲಿ ತೋರಿಸದೇ ಇದ್ದ ಕಾರಣದಿಂದಾಗಿ ಅವರನ್ನು ನಮ್ಮ ಒಂದು ಬುಲ್ಸ್ ತಂಡದ ಕೋಚರಾಗಿರುವ ರಣಧೀರ್ ಸಿಂಗ್ ರವರು ಕೂಡ ಈಗಾಗಲೇ release ಮಾಡಿದ್ದಾರೆ. ಸೊ ಬುಲ್ಸ್ ತಂಡದ ಪರವಾಗಿ ನೋಡುವುದಾದರೆ ಈ ಮೂರು ಬೆಂಕಿ ದಾಂಡಿಗ ಆಟಗಾರರನ್ನು ಈಗಾಗಲೇ ಕೋಚರಾಗಿರುವ ರಣಧೀರ್ ಸಿಂಗ್ ರವರು release ಮಾಡಿದ್ದಾರೆ ಸ್ನೇಹಿತರೆ. ಸೊ ಅವರ ಬದಲಾಗಿ ಯಾವೆಲ್ಲ ಆಟಗಾರರನ್ನು ಪರ್ಚೇಸ್ ಮಾಡಿಕೊಳ್ಳಬಹುದು ಏನೆಂದರೆ, ಅವರು ಪವನ್ ಸೆಹ್ರಾವತ್ ರವರು ಮುಂತಾದ ಬೆಂಕಿ ಆಟಗಾರರ ಮೇಲೆ ಈಗಾಗಲೇ ಟಾರ್ಗೆಟ್ ಅನ್ನು ಮಾಡಿದ್ದಾರೆ. ಪವನ್ ಸೆಹ್ರಾವತ್ ರವರನ್ನು ಬುಲ್ಸ್ ತಂಡವು ಪರ್ಚೇಸ್ ಮಾಡಲಿಕ್ಕೆ ಸಾಧ್ಯವಾಗುತ್ತದೋ ಇಲ್ಲವೋ ಎಂಬುದರ ಬಗ್ಗೆ ನಿಮಗೇನಾದರೂ ಮಾಹಿತಿ ಇದ್ದರೆ ನಮ್ಮ ಚಾನಲ್ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯಾಗಿರುವಂಥ ಮುಂತಾದ ಅಪ್ಡೇಟ್ ವಿಡಿಯೋಗಳಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.